ಮೃತ್ಯುಂಜಯಾಯ.
<laughs> ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದ್ರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ? ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ. ಇದ್ರ ಅರ್ಥ ತಿನ್ನಾಕ ಕೂಳಿಲ್ಲ ಅಂತಲ್ಲ. ನೀವು ನೀಡೋ ಒಂದೇ ಒಂದು ಹೊಟ್ಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ. ತಿನ್ನಾಕ ಅಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೇವೆ. ಪ್ರಸಂಗ ಬಿದ್ರ ಮಗ್ಲಾಗ್ ಮನ್ಕೊಳಕ್ ಹೆಣ್ಣು ಕೊಡ್ತೇವೆ. ಹೆಂಗಾರ ಮಾಡಿ ಹೊಟ್ಟೆ ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ, ಐದ್ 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 ಗುಮ್ತೀವಿ, ಗುಮ್ಮಿಸ್ಕೊಳಕ ಬೇರೆ. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗ್ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವನಿಗಿರಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ಮದ ನಮಗ್ ತೊಳ್ಕೊಳಕ್ ಸೌಡಿಲ್ಲ, ಇನ್ನು ಊರ್ದೆಲ್ ತೊಳಿನ್ರಿಪ್ಪ ಅನ್ನೋರು. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ನೀವ್ ಯಾವತ್ತಿದ್ರು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ಇದೊಂಥರ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್, ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ 100 ಇದ್ದದ್ದು 200 ಆಗಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ ನಾವು ಆಸೆ ಪಡೋದು ತಪ್ಪಾ? ಚುನಾವಣೆಯಲ್ಲಿ ಇದ್ದೇ ಮುಸುಡಿನ ನಂಬಿಕೊಂಡು ಓಟ್ಗೆ 500, 1000 ಅನ್ಸಿದೀವಲ್ಲ, ಹೆಂಗ್ ತೆಗಿಬೇಕ್ರಪ್ಪ, ಹೆಂಗ್ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ ಮೇಲೆ ಭೂಮಿ ಮೇಲೆ ತಕ್ಕೋಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ ಮೇಲೆ ನಿಮ್ಮ ತಲೆ ಮೇಲೆ ತಕ್ಕೋಬೇಕು. ತಲೆ ಹೊಡೆದಾದ್ರೂ ತೆಗಿತೀವಿ, ತಲೆ ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟೇ.
ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದ ಬಿದ್ದಿರೋ ಬೋಕ್ಯಾರ? ನಮ್ಮಪ್ಪ ಮುಸ್ತಾನ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವ ಮುಚ್ಚಬೇಕು. ನಾ ಮಾತಾಡುದು ಸ್ವಲ್ಪ ಬಿರುಸು ಅನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೆನ ಇರ್ತೈತಿ, ಇರಾಕ ಬೇಕ. ದುಡ್ಡಿನಾಗ ದೊಡ್ಡವ ಈ ಕಾಳಿಂಗರ, ಸೊಕ್ಕಿನ್ಯಾಗ ದೊಡ್ಡವ ಈ ಕಾಳಿಂಗರ, ದೌಲತ್ತಿನ್ಯಾಗ ದೊಡ್ಡವ ಈ ಕಾಳಿಂಗರ. ಹುಟ್ಟುವಾಗ್ಲೇ ಜಯಾನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಕಾಳಿಂಗರ. ಅಂದಾಗ ಈ ಊರಲ್ಲಿ ನಾನ್ ನಡೆದದ್ದೇ ದಾರಿ, ಆಡಿದ್ದೇ ಆಟ. 25 ವರ್ಷಗಳ ಹಿಂದೆ ಈ ಕಾಳಿಂಗರ ಒಬ್ಬ ಕೂಲಿಕಾರ, ಇವತ್ತು ದೊಡ್ಡ ಜಮೀನ್ದಾರ. ಇದೇನು ನ್ಯಾಯ, ನೀತಿ, ಸತ್ಯ, ಧರ್ಮದಿಂದ ಗಳಿಸಿರೋ ಆಸ್ತಿ ಅಂತ ತಿಳ್ಕೊಂಡಿದ್ದ? ಅಲ್ಲಲ್ಲಲ್ಲ, ಸತ್ಯದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದಾಗಲೇ ಈ ರೀತಿ ಕುಬೇರನಾಗಿ ಮೆರೆಯಬಹುದು ಈ ಕಲಿಯುಗದಲ್ಲಿ. ಅದೇ ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತ ಬದುಕಿದ್ದೆ ಆದ್ರೆ ತುತ್ತು ಕೂಳಿಗೂ ಬಿರಿಯಾಗಬೇಕಾಗತ್ತೆ ಈ ಕಲಿಯುಗದಲ್ಲಿ. ಈ ಸಿದ್ಧ ಸೂತ್ರವನ್ನಿಟ್ಟುಕೊಂಡು ಮುಂದುವರಿತಾ ಇದ್ದಾನೆ ಈ ಕಾಳಿಂಗ. ಅಂದಾಗ ನನಗೆದುರಾಗಿ ಮಾತನಾಡೋ ಗಂಡು ಈ ಊರಲ್ಲಿ ಹುಟ್ಟಿಲ್ಲ, ಹುಟ್ಟೋದಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ. ಅಲ್ಲ, ಈ ನಮ್ಮ ಅಡಿಶೆಟ್ಟಿಯಲ್ಲಿ ಹೋದ ಅಂತೀನಿ. ಮನಿ ಅನ್ನಂಗಿಲ್ಲ, ಮಾರನ್ನಂಗಿಲ್ಲ, ತಿಂಗಳಿಗೆ
ಯಾಕ್ರಿ ಇದನ್ನ ಯಾರ ಬಹು ಖುಷಿಯಿಂದ ಹಾಕತ್ರಿ ಇಲ್ಲ?
ಹೌದಲ್ಲ?
ಹಾ?
ಅಂದ್ಕೊಂಡಿರೋ ಕೆಲಸಗಳೆಲ್ಲ ಅಚ್ಚುಕಟ್ಟಾಗಿ ನಡೀತಾ ಇರುವಾಗ ಗಹಗಹಿಸಿ ನಗಲಾರ್ದ ಮತ್ತೇನ್ ಮಾಡ್ತಾರಲ್ಲೇ?
ಹೌದ್ರಿ, ಆ ಭಾಗ್ಯ ಬಿಟ್ಟ ನಿಮ್ಮನ್ನ ಬಿಟ್ರೆ ಯಾರತ್ರಿ ಊರಾಗ? ನೀವು ನಡೆದದ್ದ ದಾರಿ. ಏಣ ತಳ್ಕೊಂಡ್ರು ಅಂದ್ರ ಅವ್ರು ತಳ್ಕೊಂಡಿರ್ಬೇಕು. ಏ ಮ್ಯಾಲ ಇರ್ಲಿ ಅಂದ್ರೆ ಹೇಳ್ಬೇಕು. ಇವತ್ತು ಉಪವಾಸ ಮಕ್ಕೋರಿ ಅಂದ್ರೆ ಉಪವಾಸ ಮಕ್ಕೋಬೇಕು ಅವ್ರು. ಅಷ್ಟು ವರ್ಚಸ್ ನಡತ್ ನಿಮ್ಮದು. ಆದ್ರೂ ನಿಮ್ಮನ್ನ ನೋಡಿದ್ದಾನೆ ಯಾರ ಊರಾಗ ಒಂದ್ ನಾಲ್ಕು ಜನ ಮಾತಾಡ್ತಾರ್ರಿ. ಅವ್ರು ಮಾತಾಡ್ದ ನಿನ್ನ ಹೊಟ್ಯಾಗ ಖಾರ ಕಲ್ಸಂಗ ಆಕತ್ರಿ.
ಏನಂತ ಮಾತಾಡ್ತಾರಲ್ಲಿ?
ಏ ಮಂಗ್ಯನ ಮಗನ, ಏ ಲೋಪರ್ ನನ್ನ ಮಗನ, ಹೊಟ್ಟಿಗೆ ಅನ್ನ ತಿನ್ರಿ. ಮಂದಿ ತಿಂದ್ರ ಹಂದಿ ತಿಂದಂಗ, ಸಗಣ ತಿಂದಂಗ. ಕಿಮ್ಮತ್ನೇ ಇರ್ಲಿ, ಗೌರವದಿಂದ ಬಾಳ್ರಿ. ನೋಡಾಕ ದೊಡ್ಡ ಮನುಷ್ಯರ ಕಾಣ್ತೀರಿ, ಮಣ್ಣು ತಿನ್ನೋ ಕೆಲಸ ಮಾಡ್ತೀರಲ್ಲ. ಏನಲ್ಲ ಏ ಹತ್ ಬೈತಾರ್ರಿ ಹಂಗ, ನನಗೆ ಬೈತಾರ್ರಿ ಹಂಗ.
ಶೆಟ್ಟಿ, ನಿನ್ನ ಬುದ್ಧಿ ಗೊತ್ತಿಲ್ಲ ನನಗ. ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ ನಮ್ಗೆ.
ಇಲ್ರಿ ಇದನ್ನ.
ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ.
ತೋ, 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 ತೋ.
ಇಲ್ರಿ ಕಾಳಿಂಗರಾವ್ ಅವರ, ನನಗ ಬೇಯು ತಿಂಡಿ ಆಗೈತೆ ಅಂತ ಹೇಳ ಮುಂದೆ ಕೂತು ಬೇಸ್ಕೊತಾನ.
ಊರಾಗಿನ ಮಂದಿ ನನಗ ಹಾಸಿ ನಿಮಗ್ ಬೈತಾರ್ರಿ.
ಏ ಶೆಟ್ಟಿ, ಊರೊಳಗ ನಿಂದ ಕರಿರಬೇಕು ಹಂದಿಯ ಹಾಗೆ, ಅಂದ್ರ ಊರು ಸ್ವಚ್ಛ ಇರ್ತದಲ್ಲಿ.
ಊರು ಸ್ವಚ್ಛ ಇರ್ತದ.
ಬೈಯೋ ಗಂಡ್ಸು ಯಾವತ್ತು ಎದೆ ಮುಂದೆ ನಿಂತು ಬೇಯೋದಿಲ್ಲ, ಬೆನ್ನ ಹಿಂದ ಆಡ್ಕೊಳ್ಳೋಣ ಬೇಯವ. ಇರ್ಲಿ, ನಮ್ಮ ಹೆಸರರ ಅವ್ರ ಬಾಯಾಗಿರ್ತದಲ್ಲ.
ಹಾ, ಇರ್ತೈತಿ ಇರ್ತೈತ್ರಿ. ಹೆಸರು ಇರ್ತೈತ್ರಿ, ನಾಲ್ಗಿ ಮೇಲೆ ಇರ್ತೈತ್ರಿ, ಹಲ್ಲಾಗೂ ಇರ್ತೈತ್ರಿ. ಅಯ್ಯೋ, ಯಾವಾಗ ಕಡಿಲಿಕ್ಕಿನ ಅಂತಿರ್ತಾರ ಅವ್ರ ಮನ್ಸಿನ್ಯಾಗ.
ಏಯ್, ನಾನು ಹೇಳಿದ ಕೆಲಸ ಏನಾತ ಅದನ್ನ ಹೇಳ.
ಹೇಳ್ರಿ ದನ್ಯಾರ. ಏ ಹಣಮಪ್ಪ, ನಮ್ಮ ದನ್ಯಾರು ಊರ್ ಮುಂದಿರೋ ನಿನ್ ಜಾಗ ಬಿಟ್ಟು ಕೊಡು, ಆ ಜಾಗದಾಗ ನಮ್ಮ ದನ್ಯಾರು ಹೆಂಡ ಕಂಡ ಇಡು ಅಂಗಡಿ ಇಡವ್ರದಾರ, ಮತ್ ಲಬಡ್ಜಿಂಗ್ ಕಟ್ಸೋರ ಅಂತ ಹೇಳಿನ್ಯಾ.
ಏ ಏನದ?
ಲಬಡ್ಜಿಂಗ.
ಏ ಲಾಡ್ಜಿಂಗ್ ಅಲೇ.
ಅದ ಲಾಡ್ಜಿಂಗ.
ಹಾ.
ಹೇಳಿ ಆ ಮಗ ಏನ್ ಗೊತ್ತನ್ರಿ?
ಏನಂದ?
ಏ ಲುಚ್ಚ ನನ್ನ ಮಗನ, ಹೊಟ್ಟೆ ತುಂಬ ಊಟ ಮಾಡ್ತೀರಿ, ಅನ್ನ ತಿನ್ರಲಿ, ಮಣ್ಣು ತಿನ್ನೋ ಕೆಲಸ ಮಾಡಬೇಡ್ರಿ ಅಂದ್ ಮತ್ತವ ನನಗ. ತಮ್ಮ, ನೀನ್ ಬೇಯ್ಬೇಡಪ್ಪ, ನಮ್ಮ ದನ್ಯಾರು ದೊಡ್ಡವ್ರದಾರ, ಅವ್ರಿಗೆ ಊರಾಗ ಹಿರಿಯಾರ್ದಾರ ಕೇಳಿನ್ಯ. ಇದ್ರ ನಿಮಗಿರ್ಬೇಕು, ನಮಗೇನ? ನಾವು ಕಿಮ್ಮತ್ನಾಗ ಬಾಳೆ ಮಾಡ್ತೇವೆ, ಕಿಮ್ಮತ್ ಇಟ್ಕೊಂಡ್ ಬಾಳೆ ಮಾಡ್ಲೇ. ಬೇದವ ತಮ್ಮ, ಏನ್ ಬಿದ್ರು ಅಲ್ಲೇ ಬೇಕತ್ತ ಬಾ ಅಂತೇಳಿ ಅವ್ನು ಕರ್ಕೊಂಡು ಬರಕ್ ನಮ್ಮ ಗುಂಡ್ಯಾಗ ಹೇಳಿನ್ರಿ.
ಹೌದಾ?
ನೋಡ್ರಿ, ಗುಂಡ್ಯಾಗ ಹೇಳಿನ್ರಲ್ಲ.
ಅಲ್ಲ, ನಾಯಿಗೆ ಹೇಳಿದ್ರ ನಾಯಿ ತನ್ನ ಬಾಲ ಕೇಳ್ತಂತ.
ಅಂದ್ರ ನಾ ನಾಯಿ, ಗುಂಡ್ಯಾ ನಾಯಿ ಬಾಲ, ನೀವು ನಾಯಿ ಮಾಲಕರು.
ಒಟ್ ಏನಾದ್ರೂ ನನಗೆ ಅವಳಸ್ಕೊಂಡ ಬೀಳ್ತಿ ಅಲ್ಲಿ.
ಬರೋಬ್ಬರಿ ಇರ್ತದ. ಅಂದ್ರ ಗುಂಡ್ಯಾನ ಹೆಣ್ಗ ಕರ್ಕೊಂಡ್ಬರ್ತಾನ.
ದಿನ ರೇಷನ್ ಅಂಗಡಿ ಮುಂದೆ ನಂಬರ್ ಚೆಕ್ಕಿ ತಿನ್ನೋ ಅವ್ರಿಗೆ ಇಷ್ಟು ದಿಮಾಕ್ ಐತಂದ್ರ, ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರ್ ನಾವು, ನಮಗೆ ಅಷ್ಟು ದಿಮಾಕ್ ಇರಬಾರ್ದಲ್ಲೇ ಶೆಟ್ಟಿ. ಬಂದ್ ಕೇಳಲಿ, ಅವಾಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ, ಎಳ್ಕೊಂಡು ಬಾ.
ನಮಸ್ಕಾರ ಗೌಡ್ರ.
ನಮಸ್ಕಾರ. ಯಾಕಲೇ ಹಣಿಮೆ, ಆ? ನಮ್ಮ ಶೆಟ್ರು ಬಾಯಿ ಬಿಟ್ಟು ಕೇಳಿದ್ರು ಬಹಳ ಎದುರು ಮಾತಾಡ್ತೀಯಂತ, ಯಾಕೆ ಸಣ್ಣಂಗೆ ನೂಸ್ತದ? ಇರೋ ಜಮೀನು ಬಿಟ್ಟು ಕೊಡು, ಕೈ ತುಂಬಾ ದುಡ್ಡು ಕೊಡ್ತೀನಿ.
ಅಲ್ರಿ ಗೌಡ್ರ, ನಮ್ಮ ಜಮೀನ್ ಬಿಟ್ಟ ನಾವೇನು ಮಣ್ಣು ತಿನ್ನೋಣನ್ರಿ?
ಅಲ್ಲ, ನಿಮಗ್ ಹೊಟ್ಟಿಗೆ ಅನ್ನ ಹಾಕಕ ನಾದನಲ್ಲ, ನಾ ಏನ್ ಬಿಟ್ಟು ಕೇಳಾಕತ್ತೇನೆ? ಕೈ ತುಂಬಾ ದುಡ್ಡು ಕೊಡ್ತೀನಿ, ಬಿಟ್ಟು ಕೊಡು ಅಂತ ಹೇಳಾಕತ್ತೇನೆ. ನಿನಗ್ ಹಂಗೂ ಒಂದು ವೇಳೆ ಏನಾದ್ರೂ ನಿನ್ ಹೆಂಡ್ರ ಮಕ್ಕಳಿಗೆ ಹೊಟ್ಟಿಗೆ ಹಾಕಾಕ ಆಗ್ಲಿಲ್ಲ ಅಂದ್ರೆ ತಂದು ನನ್ನ ಮನೆಯಾಗಿಡು, ನಾ ಹೊಟ್ಟಿನೂ ನೋಡ್ಕೋತೀನಿ, ನೆತ್ತಿನೂ ನೋಡ್ಕೊಂತ.
ಗೌಡ್ರ, ಮಾತಿನ ಮೇಲೆ ನಿಗಾ ಇರ್ಲಿ. ಬಿಟ್ಟಿ ಕೂಳ್ ತಿನ್ನಾಕ ನಾವೇನು ಸಣ್ರಲ್ಲ. ನಮ್ಮ ಆಸ್ತಿ ನಿನಗ್ ಬಿಟ್ಟ ನಾವು ನಿನ್ನ ಮನೆಗೆ ಊಟಕ್ಕೆ ಬರೋಣ.
ಏ ಹಣಿಮ್ಯ, ಈ ಕಾಳಿಂಗರಾವನ ಮುಂದೆ ಇಷ್ಟು ಏರು ಧ್ವನಿ ಒಳಗ್ ಮಾತಾಡಕತ್ತಿ ಅಂದ್ರ ನಿನ್ನ ಬೆನ್ನ ಹಿಂದೆ ಯಾವ್ದೋ ಒಂದು ನಾಯಿ ಐತಿ ಅಂದಂಗಾತು. ಯಾಕ ಮೈಯಾನ ತಿಂಡ್ಯನ?
ಹೌದ್ರಿ, ನನ್ನ ಬೆನ್ನಿಂದ ಒಬ್ಬದಾನ.
ಯಾರು?
ಅವನ ನಮ್ಮ ಅಣ್ಣ, ಬಡವರ ಬಂಧು, ದೀನ ದಯಾಳು ವೀರಭದ್ರ ಅನ್ನದಾನ.
ನೀ ನಿನ್ ಜಮೀನ್ ಬಿಟ್ಕೊಡೋದಿಲ್ಲ ಅಂದ್ರೆ ಸುಮ್ಮನೆ ಇರ್ತಾ ಇದ್ದೆ. ಆದ್ರೆ ನನ್ನ ಕಡು ವೈರಿಯ ವೀರಭದ್ರನ ಹೆಸರನ್ನು ನನ್ನ ಮುಂದೆ ತೆಗಿತೀಯ? ವೀರಭದ್ರ, ವೀರಭದ್ರ, ವೀರಭದ್ರ! ಕಣ್ಣು ಮುಚ್ಚಿದ್ರು ವೀರಭದ್ರ, ಕಣ್ಣು ಬಿಟ್ಟರು ವೀರಭದ್ರ, ವೀರಭದ್ರ! ಹೇ ಹಣಿಮ್ಯ, ನಿನ್ನ ಅಂತ್ಯದ ಕ್ಷಣಗಣನೆ ಆರಂಭವಾಯಿತು. ಶಟೆ ಕೋಡಲೆ ಬಂದೂಕ.
ಗೌಡ, ನಿನ್ನ ಬಂದೂಕಿಗೆ ಹೆದರಿ ಸಣ್ರಲ್ಲ ನಾವ. ನನ್ನ ಜೀವನ ಹೋದ್ರೂ ಪರವಾಗಿಲ್ಲ, ಆದ್ರ ಜಮೀನು ಬಿಟ್ಟು ಕೊಡುದಿಲ್ಲ, ನೆನಪಿನಾಗ ಇಟ್ಕೋ.
ಏಯ್! ನಿನ್ನ ಜೀವ ತೆಗೆದು ಅದೇ ನಿನ್ನ ಜಮೀನದಲ್ಲಿ ನಿನ್ನ ಹೆಣ ಹೋಗುದು, ಅದರ ಮೇಲೆ ನನ್ನ ಅಂತಸ್ತು ಕಟ್ಕೋತೀನಿ.
ನಾವು ಒದ್ದೆ ಸತ್ತ ಗೊತ್ತಿಲ್ಲ.
ಏ ಗುಂಡ್ಯಾ, ಬೈ. ಗುಂಡ್ಯಾನ್ ಕರೆದ್ನೆ.
ಗುಂಡ್ಯಾಗ ಕರೆದ್ರ ನನ್ನ ಕರ್ದಂಗ.
ಹೇಳ್ರಿ ದಣಿ.
ಅಲ್ಲ, ಹಣಿಮ್ಯಾನ್ ಕರ್ಕೊಂಡ್ ಬರಕ್ ಯಾರು ಕಳ್ಸಿದ್ರು ನಿನ್ನ?
ಇವ್ರು ಶೆಟ್ರ್ ಹೇಳಿದ್ರಿ ದಣಿ.
ಒಟ್ಟು ನಾ ಇಲ್ಲದಾಗ ನೀನ ಧನಿ ಆಗಿ ಬಿಡ್ತೇನೆ ಅಲ್ಲೇ ಮನ್ಯಾಗ.
ಇಲ್ರಿ, ಹೇಳ್ತಾನ್ರಿ ಶೆಟ್ರು.
ಹಾ, ಏನಂತ?
ಹಿಂಗ ಮಾಡ್ಬೇಕು, ಹಂಗ ಮಾಡ್ಬೇಕು. ಅಲ್ಲ ಸರ್ ಹೇಳಿಲ್ರಿ ಮತ್ ನಮಗ ಅಂತ ನಾ ಹೇಳ್ಬೇಕ್ರಿ. ನಾ ಹೇಳಿದ್ ಕೇಳೋ ಮಗ, ನಿಂಗೆ ಪಗಾರ ಕೊಡೋರು ಯಾರು ಅಂತ.
ಅಲ್ಲ, ನೀವು ನನಗೆ ಹೇಳಿರ್ತೀರ, ಮತ್ ಪಗಾರ ಕೊಡೋರು ಯಾರು ಅವಾಗ? ನಾನು ಹೌದಿಲ್ರಿ.
ಅಲ್ಲೇ ನಿನ್ ಯಾಕೆ ಇಟ್ಕೋಬೇಕು ನಾ ಹಂಗಾರ?
ಅರೆ.
ನಿನ್ ಯಾಕೆ ಇಟ್ಕೋಬೇಕ?
ನಡಬರಕಪ್ಪ ಸರ್ವಿ ಮಾಡಕ್ ಬೇಕಿರಲ್ಲ ಮತ್ತೆ. ಅವ ಆಳ ಸರ್ವಿ ಮಾಡವ, ನೀ ಸರ್ವಿ ಮಾಲಕ.
ಏ ಶೆಟ್ಟಿ, ನೀವಿಬ್ರು ಅದೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ.
ಹಾ ರೀ.
ನಾನು ಅಲ್ಲಿ ಸ್ಥಾಪಿಸಬೇಕೆಂದಿರೋ ಆಸ್ತಿನ ನಮ್ ಕೈ ವಶ ಮಾಡ್ಕೊಳ್ಬೇಕು. ಆದಷ್ಟು ಬೇಗನೆ ಆ ಕೆಲಸಕ್ಕೆ ಮುನ್ನುಡಿ ಇಡಿ.
ಆಯ್ತು.
ಅವನ ಜೊತೆ ಹೋಗಲ್ಲ ನೀನು.
ಹೇ ವೀರಭದ್ರ, ಈ ಕಾಳಿಂಗರಾವಣನ ಕೆಣಕ್ತಾ ಇದೀಯಾ? ಈ ಕಾಳಿಂಗರಾವ್ ಅಂದ್ರೆ ಒಂದ್ ರೀತಿ ಕರಿ ಕಾಳಿಂಗ ಇದ್ದಂಗ. ಕಚ್ಚೋದಲ್ಲ, ಬರೀ ಉಸಿರಾಡಿದ್ರು ಸತ್ತೋಗ್ತೀಯ ನನ್ನ ಮಗನೇ. ಚಿತ್ ಸತ್ಮೂರ್ತಿಗಳೇ ಚಿತ್ತೇಲಾಗಿ ಮಲಗಿರುವಾಗ ಎಕ್ಕಸಿ ಕಪ್ಪ ಪಡ ಭಿಕಾರಿ ನೀನು. ನನ್ನ ಚಿತ್ ಕೆಡಿಸ್ತೀಯ ಅಂದ್ರೆ ನೋಡ್ಕೊಂಡಿರೋದಕ್ಕೆ ನಾನೇನ್ ತಿಕ್ಕಲ್ ನನ್ನ ಮಗ ಅಂತ ತಿಳ್ಕೊ. ನೋಡ್ತಾ ಇರು, ಈ ಕಾಳಿಂಗರಾವಣ ದೊಡ್ಡಾಟ ಹೆಂಗಿರ್ತೈತಿ ಅಂತ ನಾನ್ ತೋರಿಸ್ತೀನಿ. ಏ ಕುತ್ತೆ ಕೆ ಔಲಾದ್, ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು.